Hi friends, welcome to Pavi's kitchen. ಹಬ್ಬ ಮುಗೀತು, ಶ್ರಾವಣ ಮುಗೀತು. ಸೊ ಯಾರ್ಯಾರು ಇನ್ನೂ ನಾನ್ ವೆಜ್ ಎಲ್ಲ ತಿಂದಿರಲಿಲ್ಲ ಅವ್ರಿಗೆಲ್ಲ ಈ ಸಂಡೇಯಿಂದ ನಾನ್ ವೆಜ್ ತಿನ್ನೋ ಟೈಮ್ ಬಂದಿದೆ. ಸೊ ನಾವು ಕೂಡ ಮನೆಯಲ್ಲಿ ಈ ಸಂಡೇ ನಾನ್ ವೆಜ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇವತ್ತು ಬಂದು ನಾನು ಮನೇಲಿ ಬಿರಿಯಾನಿ ಮಾಡಿದ್ದೆ. ಸೊ ಚಿಕನ್ ಬಿರಿಯಾನಿ ಯೂಶ್ವಲಿ ಎಲ್ಲರೂ ಮಾಡ್ತಾರೆ. ಸೊ ನಾನು ಯಾವ ರೀತಿ ಮಾಡ್ತೀನಿ ಈಸಿಯಾಗಿ ಅಂತ ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ನಾನು ಬಂದು ಇವತ್ತು ಕುಕ್ಕರಲ್ಲಿ ಮಾಡ್ತೀನಿ. ತಪ್ಪಲೆಯಲ್ಲೂ ಕೂಡ ಮಾಡ್ಬೋದು, ಬಟ್ ಕುಕ್ಕರಲ್ಲಿ ಸ್ವಲ್ಪ ಬೇಗ ಆಗುತ್ತೆ. ಸ್ವಲ್ಪ ಆಚೆ ಹೋಗಬೇಕಾಗಿದ್ದರಿಂದ ಇವತ್ತು ಕುಕ್ಕರಲ್ಲೇ ಮಾಡಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಪಾ ತಪ್ಪಲೆನಲ್ಲೇ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಇದು ನಾನು ಯಾವುದೇ ಬಿರಿಯಾನಿ ಪೌಡರ್ ಏನೂ ಯೂಸ್ ಮಾಡಿಲ್ಲ. ಸೊ ಮನೇಲಿ ಇರೋ ಐಟಮ್ಸ್ನೇ ಯೂಸ್ ಮಾಡಿಕೊಂಡು ಇವತ್ತು ನಾನು ಬಿರಿಯಾನಿ ಮಾಡಿದೆ. ಸೊ ಯಾವ ರೀತಿ ಮಾಡಿದೆ ಅಂತ ಹೇಳ್ಕೊಡ್ತೀನಿ ನಿಮಗೆ. ಸೊ ಫಸ್ಟ್ ನಾನು ಜಾರ್ಗೆ ಒಂದು ಒಂದು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ ಮತ್ತು ಶುಂಠಿ ಮೆಣಸನ್ನ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕಿ ಮತ್ತೆ ಗ್ರೈಂಡ್ ಮಾಡಿಕೊಂಡೆ. ಈ ಪೇಸ್ಟ್ ಎಲ್ಲ ಆದಮೇಲೆ ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಬಿರಿಯಾನಿ ಅಂದರೆ ಯೂಶ್ವಲಿ ಪುದೀನ ಹಾಕೇ ಹಾಕ್ತೀವಿ. ಸೊ ಎಲ್ಲ ಹಾಕಿ ಗ್ರೈಂಡ್ ಮಾಡಿ ಒಂದು ಹತ್ರ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಅಷ್ಟೇ ಸಣ್ಣಗೆ ಉದ್ದಕ್ಕೆ ತೆಳುವಾಗಿ ಕಟ್ ಮಾಡಿದ್ದೀನಿ. ಪಲಾವ್ ಸಾಮಾನು, ನಿಂಬೆಹಣ್ಣು, ಮೊಸರು, ಮತ್ತು ಈ ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ಲ ಅದು, ಆಮೇಲೆ ತುಪ್ಪ, ಟೊಮ್ಯಾಟೊ, ಆಮೇಲೆ ಚಿಕನ್, ಅಕ್ಕಿ ಇದ್ದರೆ ಈ ಬಿರಿಯಾನಿನ ಮಾಡ್ಕೋಬೋದು ಈಸಿಯಾಗಿ. ಸೊ ಇಲ್ಲಿ ನಾನು ಸ್ಕಿನ್ ಔಟ್ ಚಿಕನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಸ್ಕಿನ್ ಯೂಸ್ ಮಾಡಲ್ಲ ಮನೆಯಲ್ಲಿ ಚಿಕನ್ಗೆ. ಅದಕ್ಕೆ ಈಗ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಸೊ ಕುಕ್ಕರಲ್ಲಿ ಮಾಡೋ ಅಡ್ವಾಂಟೇಜ್ ಏನಂದರೆ ಸ್ವಲ್ಪ ಬೇಗ ಆಗುತ್ತೆ, ಸ್ಟವ್ ಮುಂದೆನೇ ನಿಲ್ಲೋ ಟೈಮ್ ಸೇವ್ ಆಗುತ್ತೆ ಅಂತ ಅಷ್ಟೇ. ಸೊ ಈಗ ಇದಕ್ಕೆ ತುಪ್ಪ ಹಾಕ್ಕೋತಾ ಇದ್ದೀನಿ. ನಾವು ಮನೆಯಲ್ಲೇ ತುಪ್ಪ ಮಾಡೋದ್ರಿಂದ ಅದೇ ತುಪ್ಪನೇ ಬಳಸ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಯಾವುದೇ ಚಿಕನ್ನ ಮುಂಚೆನೇ ನೆನೆ ಇಟ್ಟು ಎಲ್ಲ ಏನೂ ಮಾಡ್ತಾ ಇಲ್ಲ. ಇದು ಯಾರನ್ನ ಅರ್ಜೆಂಟಾಗಿ ಮನೆಗೆ ಬಂದಿದ್ದಾರೆ, ಬೇಗ ಮಾಡಬೇಕು ಅಂದರೆ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಪಲಾವ್ ಸಾಮಾನು ಅದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ತುಪ್ಪದಲ್ಲಿ ಹುರಿಯೋದ್ರಿಂದ ಇದು ಸ್ವಲ್ಪ ಬೇರೆಯೇ ಫ್ಲೇವರ್ ಕೊಡುತ್ತೆ ನಿಮಗೆ. ಇಲ್ಲ ನಾವು ತುಪ್ಪ ತಿನ್ನಲ್ಲ ಬೇಡ ಅಂದರೆ ನೀವು ಬಳಸೋದು ಬೇಕಾಗಿಲ್ಲ. ಸೊ ಇವಾಗ ಇದು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ನಲ್ಲ ಅದನ್ನು ಬಳಸ್ಕೋತಾ ಇದ್ದೀನಿ. ನೀವು ಇದನ್ನು ಜಾರಲ್ಲಿ ತರಿ ತರಿಯಾಗಿ ರುಬ್ಬಿ ಕೂಡ ಹಾಕ್ಬೋದು. ಮಕ್ಕಳೆಲ್ಲ ತಿಂತಾರೆ, ಖಾರ ಜಾಸ್ತಿ ಆಗುತ್ತೆ ಅನ್ನೋರು ತರಿ ತರಿಯಾಗಿ ರುಬ್ಬಿನೂ ಹಾಕ್ಬೋದು. ಮತ್ತು ಇದಕ್ಕೆ ತೆಳುವಾಗಿ ಕಟ್ ಕಟ್ ಮಾಡಿದ ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ನಾನು ಲೈಟ್ ಮಸಾಲ ಹಾಕ್ತಾಯಿದ್ದೀನಿ, ಹೆವಿಯಾಗಿ ಕೊಬ್ಬರಿ ಎಲ್ಲ ಏನೂ ಹಾಕ್ತಾಯಿಲ್ಲ. ಕೊಬ್ಬರಿ ಕೂಡ ನೀವು ಬಳಸ್ಕೋಬೋದು. ಇದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ, ಆ ಥರ ಫ್ರೈ ಮಾಡ್ಕೊಳ್ಳಿ.
ಸೊ ಇವಾಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಏನು ಚಿಕನ್ನು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅಂದರೆ ಒಂಥರ ನಿಮಗೆ ಫ್ರೈಡ್ ಫ್ಲೇವರ್ ಬರುತ್ತೆ. ಸೊ ಈರುಳ್ಳಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಷ್ಟೆ. ನೆಕ್ಸ್ಟ್ ಇದಕ್ಕೆ ಸಣ್ಣ ಕಟ್ ಮಾಡಿರೋ ಟೊಮ್ಯಾಟೊ ಕೂಡ ಹಾಕ್ತಾಯಿದ್ದೀನಿ ನಾನು. ಇದು ಕೂಡ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಲಿ ಇದಕ್ಕೆ. ಇದು ಸ್ವಲ್ಪ ಸಾಫ್ಟ್ ಆಗಿದ್ಮೇಲೆ ಇದಕ್ಕೆ ನಾನು ಚಿಕನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ನೋಡಿ, ಈ ಥರ ಎಣ್ಣೆ ಬಿಡಬೇಕು. ಇವಾಗ ಚಿಕನ್ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಪ್ಪಲೆಯಲ್ಲಿ ಯಾವ ಥರ ಮಾಡೋದು ಅಂತ ಅದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಇವಾಗ ಕುಕ್ಕರಲ್ಲಿ ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಒನ್ ಮಂತ್ ಮೇಲೆ ಆಯಿತು ಚಿಕನ್ ಮಾಡಿ ಮನೆಯಲ್ಲಿ. ಸೊ ಅದಕ್ಕೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟೇ ಬಿರಿಯಾನಿ ಮಾಡ್ಕೊಂಡಿದ್ವಿ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಈಗಲೇ ಹಾಕ್ಕೋತೀನಿ. ಯಾಕಂದರೆ ಚಿಕನ್ನು ಬೇಯಬೇಕಾದ್ರೇ ಉಪ್ಪು ಹಾಕಬೇಕು, ಇಲ್ಲಾಂದರೆ ಅದು ಚಿಕನ್ನು ಉಪ್ಪು ಹಿಡಿಯಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ. ಸೊ ಅದಕ್ಕೆ ಎಷ್ಟು ಉಪ್ಪು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಸ್ವಲ್ಪ ಉಪ್ಪು ಹಿಡೀಲಿ ಚಿಕನ್ನು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾವು ಸ್ಕಿನ್ ಔಟ್ ಚಿಕನ್ ಯೂಸ್ ಮಾಡೋದ್ರಿಂದ. ಸೊ ಯಾರು ನೀವು ಸ್ಕಿನ್ ಔಟ್ ಮಾಡಿಸಲ್ವೋ ಸೊ ಅವರು ಎಣ್ಣೆ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಆ ಸ್ಕಿನ್ನಲ್ಲೇ ಎಣ್ಣೆ ಬಿಡೋದ್ರಿಂದ. ನಾನಿಲ್ಲಿ ಸ್ವಲ್ಪ ಅದಕ್ಕೆ ಇವತ್ತು ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಬಾಯ್ಲ್ ಆಗಲಿ ಈಗ. ಸೊ ಇದಕ್ಕೆ ನಾನು ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ಇದನ್ನು ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬೋದು, ಯಾಕಂದರೆ ಜಾಸ್ತಿ ಮಸಾಲೆ ತೆಗಿಬೇಕು ಅವೆಲ್ಲ ಏನಿಲ್ಲ, ಅರ್ಜೆಂಟಾಗಿ ಈ ಥರ ಬಿರಿಯಾನಿ ಮಾಡ್ಕೋಬೋದು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ.
ಇದು ಈಗ ಫ್ರೈ ಆಗೋ ಟೈಮಲ್ಲೇ ನಾವು ಡ್ರೈ ಪೌಡರ್ಸ್ನೆಲ್ಲ ಹಾಕ್ಕೋಬೇಕು, ಯಾಕಂದರೆ ಮಸಾಲೆ ಹಾಕಿದ್ಮೇಲೆ ಅದಷ್ಟು ಚಿಕನ್ಗೆ ಹಿಡಿಯಲ್ಲ ಮತ್ತು ಆ ಫ್ಲೇವರ್ ಕೂಡ ಬರಲ್ಲ. ಅದಕ್ಕೆ ನಾನು ಉಪ್ಪು ಹಾಕಿ ಸ್ವಲ್ಪ ಹೊತ್ತಾದಮೇಲೆ ತಕ್ಷಣವೇ ಡ್ರೈ ಪೌಡರ್ನ ಯೂಸ್ ಮಾಡ್ಕೋತೀನಿ. ಸೊ ಅದು ಈಸಿಯಾಗಿ ಚಿಕನ್ಗೆ ಹಿಡ್ಕೊಳ್ಳುತ್ತೆ ಮಸಾಲೆ ಅಂತ ಅಷ್ಟೇ. ನೋಡಿ, ಈಗ ಆಲ್ರೆಡಿ ಚಿಕನ್ ಎಣ್ಣೆ ಬಿಡ್ತಾ ಇದೆ, ಸ್ಮೆಲ್ಲೂ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಇವಾಗ ನಾನು ರುಬ್ಕೊಂಡಿದ್ದಂಥ ಮಸಾಲಾನ ಹಾಕ್ತಾಯಿದ್ದೀನಿ. ತರಿ ತರಿಯಾಗಿ ರುಬ್ಕೊಳ್ಳಿ, ಯಾಕಂದರೆ ಬಿರಿಯಾನಿ ಆಗಿರೋದ್ರಿಂದ ಅಷ್ಟು ಫೈನ್ ಪೇಸ್ಟ್ ಆಗಬೇಕನ್ನೋದೇನಿಲ್ಲ. ತುಂಬ ಹೆವಿ ಮಸಾಲೆ ಆದ್ರೂ ಚಿಕನ್ ಬಿರಿಯಾನಿ ಅಷ್ಟು ಟೇಸ್ಟ್ ಇರಲ್ಲ. ಸೊ ಅದಕ್ಕೆ ನಾನು ಇವತ್ತು ಲೈಟ್ ಮಸಾಲೆನ ಹಾಕ್ತಾಯಿದ್ದೀನಿ. ನೋಡಿ, ನೋಡ್ತಾ ಇದ್ದೀರಾ ಯಾವ ಥರ ಎಣ್ಣೆ ಬಿಡ್ತಾ ಇದೆ ಚೆನ್ನಾಗಿ ಚಿಕನ್ ಅಂತ. ನಿಮಗೆ ಬಿರಿಯಾನಿ ಗ್ರೀನ್ ಬೇಕು ಅಂದರೆ ಸ್ವಲ್ಪ ಪುದೀನ ಜಾಸ್ತಿ ಕ್ವಾಂಟಿಟಿಲಿ ಯೂಸ್ ಮಾಡಬೇಕು, ಪುದೀನ ಮತ್ತು ಕೊತ್ತಂಬರಿನ. ನಾನಿವತ್ತು ನಾರ್ಮಲ್ ಒಂದು ಸ್ವಲ್ಪ ಯೆಲ್ಲೋಯಿಶ್ ಥರನೇ ಮಾಡ್ತಾಯಿದ್ದೀನಿ ಬಿರಿಯಾನಿನ, ಯಾವುದೇ ಕಲರ್ ಏನೂ ಆ್ಯಡ್ ಮಾಡ್ತಿಲ್ಲ. ಸೊ ಸ್ವಲ್ಪ ಮೊಸರು, ಚಿಕನ್ ಸಾಫ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ ಮೊಸರು ಆ್ಯಡ್ ಮಾಡೋದು, ಇನ್ನೇನು ರೀಸನ್ ಇಲ್ಲ. ಆಮೇಲೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಕೂಡ ನೀವು ಈಗಲೇ ಹಾಕ್ಕೊಂಬಿಡಿ. ತುಂಬಾ ನಿಂಬೆಹಣ್ಣು ಹಾಕಬಾರ್ದು, ಮೊಸರು ಅಷ್ಟೇ ಒಂದು ಒಂದು ಸ್ಪೂನು ಟೂ ಸ್ಪೂನ್ ಹಾಕಿದ್ರೆ ಸಾಕು, ಯಾಕಂದರೆ ಆಲ್ರೆಡಿ ಟೊಮೆಟೊ ಎಲ್ಲ ಆ್ಯಡ್ ಮಾಡಿರ್ತೇವೆ ನಾವು. ಸೊ ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಎಣ್ಣೆ ಬಿಡ್ತಾ ಇದೆ ಚಿಕನ್ ಮಸಾಲೆ ಹಾಕಿದ್ಮೇಲೂ ಕೂಡ. ಸೊ ಈಗ ನೀವು ಒಂದು ಟೂ ಮಿನಿಟ್ಸ್ ಇದು ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ, ಈ ಥರ ಚೆನ್ನಾಗಿ ಬಾಯ್ಲ್ ಆದಮೇಲೆ ಈಗ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಾದರೆ ಬಾಸುಮತಿನೂ ಯೂಸ್ ಮಾಡ್ಬೋದು, ನಾನು ನಾರ್ಮಲ್ ಸೋನಾ ಮಸೂರಿನೇ ಯೂಸ್ ಮಾಡ್ತಾಯಿದ್ದೀನಿ ಅಕ್ಕಿನ. ಸೊ ಚಿಕನ್ ಎಷ್ಟು ಹಾಕೋತೀರ ಅದಕ್ಕಿಂತ ಕಮ್ಮಿ ಅಕ್ಕಿ ಇದ್ರೇ ಬಿರಿಯಾನಿ ಟೇಸ್ಟು. ಚಿಕನ್ ಸ್ವಲ್ಪ ಹಾಕಿ ಅಕ್ಕಿ ಜಾಸ್ತಿ ಹಾಕಿದ್ರೆ ಬಿರಿಯಾನಿ ನಿಜವಾಗ್ಲೂ ಚೆನ್ನಾಗಿರಲ್ಲ. ಸೊ ಚಿಕನ್ ಜಾಸ್ತಿ ಇದ್ದಷ್ಟು ಬಿರಿಯಾನಿ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಟೊಮೆಟೊ ಬಾತ್ ಟೇಸ್ಟ್ ಬಂದ್ಬಿಡುತ್ತೆ. ಸೊ ಅಕ್ಕಿನ ಸ್ವಲ್ಪನೇ ಬಳಸ್ಕೊಳ್ಳಿ. ನೀವೀಗ ಒಂದು ಕೆ ಜಿ ಚಿಕನ್ ಹಾಕಿದ್ರೆ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಅಕ್ಕಿ ಹಾಕಿದ್ರೆ ಸಾಕು.
ಇವಾಗ ಇದಕ್ಕೆ ಎಷ್ಟು ಬೇಕು ನೀರಷ್ಟು ಹಾಕೋತಾ ಇದ್ದೀನಿ ನಾನು. ಯಾವಾಗಲೂ ಅಷ್ಟೇ, ಬಿರಿಯಾನಿ ಆಗಲಿ ಯಾವುದೇ ರೈಸ್ ಐಟಮ್ ಮಾಡಿದಾಗ ಈ ಥರ ಎಣ್ಣೆ ಸ್ವಲ್ಪ ಮೇಲೆ ಇರಬೇಕು, ಇಲ್ಲಾಂದರೆ ಆ ರೈಸ್ ತಿನ್ನಬೇಕಾದ್ರೆ ತುಂಬ ಡ್ರೈ ಥರ ಅನಿಸುತ್ತೆ. ಸ್ವಲ್ಪ ಆದರೂ ಈ ಥರ ಎಣ್ಣೆ ಮೇಲೆ ನಿಲ್ಲೋ ಥರ ಇದ್ರೇ ಆ ರೈಸ್ ಐಟಮ್ ಆಗಲಿ ಯಾವುದೇ ಆಗಲಿ ಟೇಸ್ಟ್ ತುಂಬ ಚೆನ್ನಾಗಿರೋದು. ಸೊ ಇವಾಗ ನಾನು ಇದಕ್ಕೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ವಿಸಿಲ್ಲು ಇಂದ ಮೂರು ವಿಸಿಲ್ ಇದ್ದರೆ ಸಾಕು, ಬಿರಿಯಾನಿ ರೆಡಿ ಆಗುತ್ತೆ. ಸೊ ಇವಾಗ ಬಿರಿಯಾನಿ ರೆಡಿ ಆಗಿದೆ. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ ಬಿರಿಯಾನಿ ಅಂತ. ಸ್ಮೆಲ್ಲಂತೂ ಸಖತ್ತಾಗಿತ್ತು, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಉದ್ರುದ್ರಾಗಿದೆ, ಯೆಲ್ಲೋ ಕಲರೇ ಬಂದಿದೆ. ಇನ್ ಕೇಸ್ ನಿಮಗೆ ಗ್ರೀನ್ ಬೇಕಂದರೆ ನಾನು ಆಗಲೇ ಹೇಳ್ದಂಗೆ ಪುದೀನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಯಾ ಯಾರ್ಯಾರು ಟ್ರೈ ಮಾಡಿದ್ದೀರೋ ದಯವಿಟ್ಟು ಕಮೆಂಟ್ ಮಾಡಿ ಯಾವ ಥರ ಇತ್ತು ಬಿರಿಯಾನಿ ಅಂತ. ಸೊ ಈಸಿಯಾಗಿ ನೀವು ಕೂಡ ಮನೆಯಲ್ಲಿ ಈ ಬಿರಿಯಾನಿನ ಮಾಡ್ಕೋಬೋದು. ಸೊ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಬಿರಿಯಾನಿನ ಟೇಸ್ಟ್ ಮಾಡಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you for watching my channel.